ಬಸವ ತತ್ವಪೀಠ, ಕಲಾ ಸೇವಾ ಸಂಘ, ಸುಗಮ ಸಂಗೀತ ಗಂಗಾ, ಲಯನ್ಸ್ ಸಂಸ್ಥೆ, ಆಶಾಕಿರಣ ಚಾರಿಟಬಲ್ ಟ್ರಸ್ಟ್, ಆದಿಚುಂಚನಗಿರಿ ವಿಶ್ವವಿದ್ಯಾಲಯ, ಆಶ್ರಯ ಫೌಂಡೇಶನ್, ಕಲ್ಕಟ್ಟೆ ಪುಸ್ತಕದ ಮನೆ, ಜೆಸಿ ಅಂತಾರಾಷ್ಟ್ರೀಯ ಸಂಸ್ಥೆ, ಪೂರ್ವಿ ಸುಗಮ ಸಂಗೀತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಮಗಳೂರು ಇವರ ಸಹಯೋಗದಲ್ಲಿ ಪ್ರಸ್ತುತಪಡಿಸುತ್ತಿರುವ ಸಾಮಾಜಿಕ ನಾಟಕ ಲಕ್ಷ್ಮಣ್ ತುಕಾರಾಮ್ ಗೋಲೆ ನಾಟಕದ ಪ್ರದರ್ಶನವನ್ನು ಆಗಸ್ಟ್ 3ರಂದು ಸಂಜೆ 6 ಗಂಟೆಗೆ ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಎಂದು ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಅಧ್ಯಕ್ಷರಾದ ಡಾಕ್ಟರ್ ಜೆ.ಪಿ. ಕೃಷ್ಣೇಗೌಡ ಅವರು ತಿಳಿಸಿದರು.
ಓದಿದ್ದೀನಿ ಅಂತ ಡಾಕ್ಟರ್ ಎಚ್.ಎಸ್. ಸುರೇಶ್ ಅಂತ ಸಾಹಿತಿಯವರು ಇದನ್ನ ಅವ್ರ ಬಗ್ಗೆನೇ, ಲಕ್ಷ್ಮಣ್ ತುಕಾರಾಮ್ ಬೋಲೆ ಅವ್ರ ಹೆಸರಲ್ಲೇ ಇಟ್ಟಿರ್ತಕ್ಕಂಥ ನಾಟಕ ಇದು. ಈ ವ್ಯಕ್ತಿ ಪಾತಕ ಲೋಕದಲ್ಲಿದ್ದಂಥವ್ರು. ಒಬ್ಬ ಮಹಿಳೆಗೆ ಡಾಬಾದಲ್ಲಿ ಟೀ ಕುಡಿತಿರ್ಬೇಕಾದ್ರೆ ಒಂದು ಎರಡು ಮೂರು ಜನ ಗುಂಡಗಳು ಹಿಂಸೆ ಕೊಡ್ತಿರ್ತಾರೆ. ಅದನ್ನ ಹೆಂಗಸಿ ಇವ್ರು ನೋಡ್ಬಿಟ್ಟು ಕೇಳ್ತಾರೆ, ನಿಮ್ಗೆ ಏನು ಅನ್ಸೋದಿಲ್ವಾ ನನ್ಗೆ ಇದು ಕೊಟ್ಟಿರೋದಾಗಿ. ಅವನಿಗೆ ಸಿಟ್ಟು ಬಂದು ಪಕ್ಕದಲ್ಲೇ ಒಂದು ಬಾರ್ಬರ್ ಶಾಪ್ ಇರುತ್ತೆ, ಹೋಗಿ ರೇಸರ್ ತಗೊಂಡು ಬಂದು ಆ ಕಿವಿಯನ್ನು ಕಟ್ ಮಾಡಿಬಿಟ್ಟು ಆ ಹುಡುಗಿಯನ್ನ ಬಿಡಿಸ್ತಾರೆ. ಅಲ್ಲಿಂದ ಅವರು ಪೊಲೀಸ್ ಕಣ್ಮರೆಯಾಗಿ ಪಾತಕ ಲೋಕಕ್ಕೆ ಹೋಗಿ ಸುಮಾರು ಜನ ಪಾತಿಗಳ ಸಂಬಂಧ ಪಡೆದು ಕೊಲೆ ಮತ್ತೆ ಇದನ್ನ ಬಿಟ್ಟು ಬೇರೆ ಎಲ್ಲವನ್ನು ಮಾಡಿರ್ತಾರೆ. ಅತ್ಯಾಚಾರವನ್ನು ಬಿಟ್ಟು ಅವರಿಗೆ ಜೈಲು ವಾಸ ಆಗುತ್ತೆ. 7 ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನು ಕೊಡ್ತಾರೆ. ಅಲ್ಲಿ ಹೋದಾಗ ಬಾಳೆಗರಿ ಅಂತ ಒಬ್ಬರು ಸಿಗ್ತಾರೆ, ಅಲ್ಲೇ ಸಹೋದ್ಯೋಗಿ. ಅವರು ಸಮಗ್ರವಾದಂಥ ಮಾಹಿತಿಯನ್ನು ಕೊಡ್ತಾರೆ, ಸಾಹಿತ್ಯ, ಗಾಂಧೀಜಿಯವರ ಸತ್ಯಾನ್ವೇಷಣೆ. ಅದನ್ನು ಓದಿಬಿಟ್ಟು ಬಹಳಷ್ಟು ಪರಿವರ್ತನೆಯಾಗಿ ಆ ದಿನದಿಂದ ಅವರು ಸೇವೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೈದಿಗಳನ್ನು ಲೆಟ್ರಿನ್ ತೊಳಿತಾರೆ, ವಾಶ್ರೂಮ್ ತೊಳಿತಾರೆ, ಕಸ ಗುಡಿಸಿ ಎಲ್ಲ ಮಾಡ್ತಾರೆ. ಅದನ್ನು ಓದಿ ಓದಿ ಒಳ್ಳೆಯತನವನ್ನು ರೂಢಿ ಮಾಡ್ಕೊಳ್ತಾರೆ. ಇದನ್ನು ಕಂಡಂಥ ಜೈಲರವರು ಹೈಯರ್ ಆಫೀಸರ್ಗೆ ತಿಳಿಸಿ ಅವರ 7 ವರ್ಷದ ಅವಧಿಯಲ್ಲಿದ್ದ ಶಿಕ್ಷೆ 4 ವರ್ಷಕ್ಕೆ ತರ್ತಾರೆ. ಇನ್ನೂ ಅವರೇನೋ ಒಂದು ಪತ್ರ ಬರೀತಾರೆ ನ್ಯಾಯಾಧೀಶರಿಗೆ, ನಾನು ಎಲ್ಲ ತಪ್ಪನ್ನು ಒಪ್ಕೊಂಡಿದ್ದೀನಿ, ನೀವು ಯಾವ ಶಿಕ್ಷೆಯನ್ನು ಕೊಡ್ಲಿಕ್ಕೆ ತಯಾರು ಅದಕ್ಕೆ ನಾನು ರೆಡಿಯಾಗಿದ್ದೀನಿ. ಆಗ 7 ವರ್ಷ ಕೊಡ್ತಾರೆ. ಅದಾದಮೇಲೆ ಅವ್ರು ಒಳ್ಳೆ ನಡತೆಯನ್ನು 4 ವರ್ಷಕ್ಕೆ ಬರುತ್ತೆ. ಇನ್ನೂ ಒಳ್ಳೆ ನಡತೆ 1 ವರ್ಷದ 8 ತಿಂಗಳಿಗೆ ಮಾಡ್ತಾರೆ, ಬಿಡುಗಡೆ ಆಗ್ತಾರೆ. ಬಿಡುಗಡೆ ಆದಾಗ ಹೇಳ್ತಾರೆ, ಅಪರಾಧಿಯನ್ನ ದ್ವೇಷಿಸಬೇಡಿ, ಅಪರಾಧವನ್ನು ದ್ವೇಷಿಸಿ ಅಂತ ಹೇಳ್ತಾರೆ. ಅಲ್ಲಿಂದ ಅವರು ಆಶ್ರಯ ಫೌಂಡೇಶನ್ ಅಂತ, ಆಶ್ರಯ ಅಂತೇಳಿ ಬಾಂಬೆಯಲ್ಲಿ ಸೇರ್ತಾರೆ. ಅಲ್ಲಿರ್ತಕ್ಕಂಥ ಎಲ್ಲರ ಸಮೂಹದಲ್ಲಿ ಪರಿವರ್ತನೆಯಾಗಿ ಪ್ರತಿಯೊಂದು ಕೈದಿಗಳಿಗೆ ಜೈಲಿಗೆ ಹೋಗಿ ತನ್ನದೇ ಆದ ಉದಾಹರಣೆ ಕೊಡ್ಕೊಂಡು ಭಾಷಣ ಮಾಡ್ತಾನೆ. ಶಾಲಾ ಕಾಲೇಜುಗಳಿಗೆ ಹೋಗಿ ಇದು ಮಾಡ್ತಾರೆ. ಇದನ್ನು ಕಂಡಂಥ ಮಹಾರಾಷ್ಟ್ರ ಗೌರ್ಮೆಂಟ್ ಅವರಿಗೆ ಗೌರವಯುತವಾದಂಥ ಒಂದು ಪ್ರಶಸ್ತಿಯನ್ನು ಕೊಡ್ತಾರೆ. ಬಾಲಿವುಡ್ನಲ್ಲಿ ಅವರು ಸಿನಿಮಾ ಕೂಡ ಬಂದಿದೆ ಇದೇ ಹೆಸರಿನಲ್ಲಿ. ಹಾಗೆ ಅವರು ಎಚ್ ಎಸ್ ಸುರೇಶ್ ಅಂತ ಸಾಹಿತಿಗಳು ಅವರ ಬಗ್ಗೆ ಪುಸ್ತಕವನ್ನು ಬರೆದಿದ್ದಾರೆ. ಅದನ್ನೇ ಕುರಿತು ಕಾಂತೇಶ್ ಅವರು ನಾಟಕದ ರೂಪದಲ್ಲಿ ತಂದಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಸವತತ್ವ ಪೀಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಬಸವ ಮರುಳಸಿದ್ದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದು, ಕಲಾ ಸೇವಾ ಸಂಘ ಅಧ್ಯಕ್ಷರಾದ ಕೆ ಮೋಹನ್ ಅವರು ಅಧ್ಯಕ್ಷತೆ ವಹಿಸಲಿದ್ದು, ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿ.ಟಿ. ರವಿ ಅವರು ಉದ್ಘಾಟಿಸಲಿದ್ದಾರೆ ಎಂದರು.
ಆಶಾಕಿರಣ ಚಿಕ್ಕಮಗಳೂರು, ಬಸವದತ್ತ ಪೀಠ, ಬೈಪಾಸ್ ರಸ್ತೆ, ಕಲ್ಯಾಣ ನಗರ, ಕಲಾ ಸೇವಾ ಸಂಘ, ಸುಗಮ ಸಂಗೀತ ಗಂಗಾ, ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯ, ಆಶ್ರಯ ಫೌಂಡೇಶನ್ನು, ಕಲ್ಕಟ್ಟೆ ಪುಸ್ತಕದ ಮನೆ, ಜೆ ಸಿ ಅಂತಾರಾಷ್ಟ್ರೀಯ ಸಂಸ್ಥೆ, ಪೂರ್ವಿ ಸಂಗೀತ ಸುಗಮ ಸಂಗೀತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಚಿಕ್ಕಮಗಳೂರು ಜೊತೆಗೆ ನಮ್ಮ ಸಹ್ಯಾದ್ರಿ ರಂಗ ಪ್ರದರ್ಶನ ಶಿವಮೊಗ್ಗ, ನಾವೆಲ್ಲರೂ ಸೇರಿ ಚಿಕ್ಕಮಗಳೂರಿನಲ್ಲಿ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ನಾಟಕ ಪ್ರದರ್ಶನವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಉಚಿತವಾಗಿ ಪ್ರದರ್ಶನ ಮಾಡ್ತಕ್ಕಂಥ ನಾಟಕ ಲಕ್ಷ್ಮಣ ತುಕಾರಾಮ್ ಗೋಲೆ. ಈ ಒಂದು ನಾಟಕ ಈ ಭಾನುವಾರ 3ನೇ ತಾರೀಕು ಸಂಜೆ 6 ಗಂಟೆಗೆ ಸಾರ್ವಜನಿಕರಿಗೆ ಕಲಾಮಂದಿರದಲ್ಲೂ, ಬೆಳಗ್ಗೆ 12 ಗಂಟೆಗೆ ಜೈಲಿನ ಏನು ವಿಚಾರಣಾಧೀನ ಕೈದಿಗಳಿಗೆ ಸೊ ಅಲ್ಲಿ ಒಂದು ಉಚಿತ ಪ್ರದರ್ಶನವನ್ನು ಜೈಲೊಳಗೆ ಏರ್ಪಾಟು ಮಾಡ್ಕೊಂಡಿದ್ವಿ. ಸೊ ಈ ನಾಟಕದ ಬಗ್ಗೆ ಈ ಏರ್ಪಾಟು ಮಾಡಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಪ್ರಮುಖರು ಇಲ್ಲಿರ್ತಕ್ಕಂಥದ್ದು. ಈ ನಾಟಕದ ವಿಚಾರದ ಬಗ್ಗೆ.
ಸುದ್ದಿಗೋಷ್ಠಿಯಲ್ಲಿ ಕುಮಾರ್, ಗೋಪಿ, ಕೃಷ್ಣ, ಸುಧೀರ್, ರಮೇಶ್ ಉಪಸ್ಥಿತರಿದ್ದರು.